ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ನಾನು ಇವತ್ತು ನನ್ನ ವಿಡಿಯೋದಲ್ಲಿ ಪೋಮ್ ಪೋಮ್ ಲಟ್ಕನ್ಸ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಅದರ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅನ್ನೋ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇದರಿಂದ ಬಹಳ ಬೇಗನೆ, ಅಂದರೆ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗತ್ತೆ. ಬನ್ನಿ ಫ್ರೆಂಡ್ಸ್, ಪೋಮ್ ಪೋಮ್ ಲಟ್ಕನ್ ಮಾಡೋದು ಹೇಗೆ ಅಂತ ನೋಡ್ಬಿಡೋಣ. ನೋಡಿ, ನಾನಿಲ್ಲಿ ಎರಡು ಕಲರ್ ಉಲ್ಲನ್ ತಗೊಂಡಿದ್ದೀನಿ, ಈ ಥರ ಬೀಡ್ಸ್ ತಗೊಂಡಿದ್ದೀನಿ, ಮತ್ತು ನೋಡಿ ಈ ಥರ ಕ್ಯಾಪು ಮತ್ತು ಸೂಜಿ ದಾರ. ಫಸ್ಟು ನೋಡಿ ಉಲ್ಲನ್ ಹೀಗೆ ತಗೋಬೇಕು. ಎರಡು ಉಲ್ಲನ್ನ ಹೀಗೆ ತಗೊಂಡು ನೋಡಿ ಎರಡು ಬೆರಳಿಗೆ ಹೀಗೆ ಇಟ್ಕೋಬೇಕು, ಹೀಗೆ ಸುತ್ತಾ ಹೋಗಬೇಕು. ನೋಡಿ, ಇಷ್ಟಾದರೆ ಸಾಕು. ನಂತರ ಹೀಗೆ ಕಟ್ ಮಾಡ್ತಾ ಇದ್ದೀನಿ. ಮತ್ತು ಯೆಲ್ಲೋ ಕಲರ್ ಉಲ್ಲನ್ ಏನಿರುತ್ತೆ ನೋಡಿ, ಹೀಗೆ ಬೆರಳಿಂದ ಹೀಗೆ ದಾರನ ಉಲ್ಲನ್ನ ಹೀಗೆ ತೆಗೆದು ಯೆಲ್ಲೋ ಕಲರ್ ಉಲ್ಲನ್ನಿಂದ ಹೀಗೆ ಕಟ್ತಾ ಇದ್ದೀನಿ. ನಂತರ ಹೀಗೆ ಕಟ್ ಮಾಡ್ಕೋಬೇಕು ಎರಡೂ ಕಡೆ. ನಂತರ ಹೀಗೆ ಇಟ್ಕೊಂಡು ಹೀಗೆ ಕಟ್ ಮಾಡ್ತಾ ಹೋಗಬೇಕು.
ನೋಡಿ, ಹೀಗಾದ ಮೇಲೆ ಒಂದ್ಸಲ ಹೀಗೆ ಮಾಡಿದರೆ ಕರೆಕ್ಟಾಗಿ ರೌಂಡ್ ಶೇಪ್ ಬರುತ್ತೆ. ಆವಾಗ ಸ್ವಲ್ಪ ಎಲ್ಲಾರು ಉಲ್ಲನ್ ಏನಾರು ಉದ್ದ ಇದ್ದರೆ ಹೀಗೆ ಮತ್ತೊಂದು ಸರಿ ಟ್ರಿಮ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಇದು ಸೇಮ್ ಕಲರಲ್ಲಿ 3 ಪೋಂಪೋಮ್ಗಳನ್ನು ಮಾಡ್ಕೊಂಡಿದ್ದೀನಿ. ಮತ್ತು ಯೆಲ್ಲೋ ಕಲರಲ್ಲಿ ಮಾತ್ರ ಒಂದು ಪೋಂಪೋಮ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್. ನೋಡಿ, ನಾನಿಲ್ಲಿ ದಾರಾನ ಗಂಟು ಹಾಕಿ ಹೀಗೆ ತೊಗೊಂಡಿದ್ದೀನಿ. ಫಸ್ಟು ಒಂದು ಬೀಡ್ ಹಾಕ್ತಾ ಇದ್ದೀನಿ ಚಿಕ್ಕದು. ನಂತರ ಈ ಕ್ಯಾಪ್ ಹಾಕ್ತಾ ಇದ್ದೀನಿ. ನಂತರ ಈ ಪೋಂಪೋಮ್ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ಕ್ಯಾಪ್ನ ಹೀಗೆ ಹಾಕಿದ್ದೀನಿ. ನೆಕ್ಸ್ಟ್ ಮತ್ತೊಂದು ಕ್ಯಾಪ್ನ ಹೀಗೆ ಉಲ್ಟಾ ಮಾಡಿ ಹಾಕ್ತಾ ಇದ್ದೀನಿ. ಇಷ್ಟಾದಮೇಲೆ ಒಂದಿಷ್ಟು ದಾರಾನ ಹೀಗೆ ಬಿಟ್ಟು ಕಟ್ ಮಾಡ್ತಾ ಇದ್ದೀನಿ. ಇದೇ ರೀತಿಯಾಗಿ ಉಳಿದ ಎರಡು ಪೋಂಪೋಮ್ಗಳಿಗೂ ಮಾಡಬೇಕು. ನೋಡಿ, ತೋರಿಸ್ತಾ ಇದ್ದೀನಿ ಮತ್ತೊಂದು ಸಾರಿ. ಚಿಕ್ಕ ಬೀಡ್ಸ್ ಹಾಕಿದ್ದೀನಿ ಬೀಡನ್ನ, ಮತ್ತು ಕ್ಯಾಪ್ನ ಹೀಗೆ ಸ್ಟ್ರೈಟಾಗಿ ಒಂದು ಸಾರಿ ಹಾಕ್ತಾ ಇದ್ದೀನಿ. ಮತ್ತು ರೆಡಿ ಮಾಡ್ಕೊಂಡಿರೋ ಪೋಮ್ ಪೋಮ್ನ ಹಾಕ್ತಾ ಇದ್ದೀನಿ. ಮತ್ತು ಈಗ ಕ್ಯಾಪ್ನ ಹೀಗೆ ಉಲ್ಟಾ ಹಾಕ್ತಾ ಇದ್ದೀನಿ. ಇಷ್ಟಾದಮೇಲೆ ಒಂದು ಸ್ವಲ್ಪ ದಾರ ಬಿಟ್ಟು ಹೀಗೆ ಕಟ್ ಮಾಡ್ತಾ ಇದ್ದೀನಿ. ನಂತರ ಏನು ಅಂತಂದರೆ ಈ ಕ್ಯಾಪ್ ಹತ್ತಿರಕ್ಕೆ ಬರೋ ಹಾಗೆ ಒಂದು ನಾಟ್ ಹಾಕ್ಕೋಬೇಕು. ಹೀಗೆ 3 ಪೋಂಪೋಮ್ಗಳಿಗೂ ಹೀಗೆ ಕ್ಯಾಪ್ ಹತ್ತಿರ ಒಂದೊಂದು ನಾಟ್ ಹಾಕ್ಕೋಬೇಕು. ನಂತರ ನೋಡಿ, ಈ ದಾರನ ಮೂರನ್ನು ಹೀಗೆ ಸೇರಿಸಿ ನಾಟ್ ಹಾಕ್ತಾ ಇದ್ದೀನಿ. ಹೀಗೆ ಹತ್ತಿರಕ್ಕೆ ಬರಬೇಕು. ನೆಕ್ಸ್ಟ್ ಮತ್ತೆ ಈಗೇನು ಸೂಜಿಗೆ ಹಾಕಿರೋ ದಾರ ಇರತ್ತಲ್ಲ, ಅದನ್ನು ನೋಡಿ ಅದಕ್ಕೆ ಸೇರಿಸಿ ಹೀಗೊಂದು ನಾಟ್ ಹಾಕ್ತಾ ಇದ್ದೀನಿ ನಾನು.
ಇವಾಗ ಏನು ಮಾಡಬೇಕು ಅಂದರೆ ಈ ಮೂರು ದಾರ ಏನು ಇರತ್ತಲ್ಲ ಅದನ್ನು ನಾನು ಹೀಗೆ ಕಟ್ ಮಾಡ್ತಾ ಇದ್ದೀನಿ. ಮತ್ತು ಇಲ್ಲಿ ಎಕ್ಸ್ಟ್ರಾ ಇರೋ ದಾರನ ಹೀಗೆ ಕಟ್ ಮಾಡಬೇಕು. ನೆಕ್ಸ್ಟು ನೋಡಿ, ಹೀಗೆ ಉಲ್ಟಾ ಸ್ಟ್ರೈಟಾಗಿ ಹೀಗೊಂದು ಕ್ಯಾಪ್ನ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನಂತರ ಈ ಯೆಲ್ಲೋ ಕಲರ್ ಮಾತ್ರದಲ್ಲಿ ಒಂದು ಉಲ್ಲನ್ನಲ್ಲಿ ಪೊಂಪೊ ಮಾಡಿಟ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ತಾ ಇದ್ದೀನಿ. ನೆಕ್ಸ್ಟು ಹೀಗೆ ಕ್ಯಾಪ್ನ ಉಲ್ಟಾ ಮಾಡಿ ಹೀಗೆ ಹಾಕ್ತಾ ಇದ್ದೀನಿ. ನಂತರ ಇದೊಂದು ದೊಡ್ಡ ಬೀಡನ್ನ ಹಾಕ್ತಾ ಇದ್ದೀನಿ. ನಂತರ ನೋಡಿ, ಈ ಉದ್ದ ಶೇಪಿನ ಗೋಲ್ಡನ್ ಬೀಡ್ ಇದೆಯಲ್ಲ ಇದನ್ನು ಹಾಕ್ತಾ ಇದ್ದೀನಿ. ನಂತರ ಹೀಗೆ ಸೂಜಿನ ತೆಗೆದುಬಿಟ್ಟು ಹೀಗೆ ಹೀಗೊಂದು ಈ ಉದ್ದ ಬೀಡೇನಿರತ್ತಲ್ಲ ಅದರ ಪಕ್ಕದಲ್ಲಿ ಹೀಗೊಂದು ನಾಟ್ ಹಾಕ್ತಾ ಇದ್ದೀನಿ. ನಂತರ ಈ ಥ್ರೆಡ್ನ ಕಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಇಲ್ಲೇನಾದ್ರು ಎಕ್ಸ್ಟ್ರಾ ಥ್ರೆಡ್ ಇದ್ದರೆ ಕಟ್ ಮಾಡ್ಕೋಬೇಕು. ಈ ಪೋಮ್ ಪೋಮ್ನಲ್ಲೂ ಎಲ್ಲಾದರೂ ಎಕ್ಸ್ಟ್ರಾ ಬಂದುಬಿಟ್ರೆ ಹೀಗೊಂದ್ಸಲ ನೋಡಿಕೊಂಡು ಟ್ರಿಮ್ ಮಾಡಿ. ನೋಡಿ ಫ್ರೆಂಡ್ಸ್, ಹೀಗೆ ಇದೇ ರೀತಿಯಾಗಿ ನಾನು ಮತ್ತೊಂದು ಪೋಮ್ ಪೋಮ್ ಲಟ್ಕನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಲ್ವಾ? ಹೊರಗಡೆ ಅಂಗಡಿನಲ್ಲಿ ನಾವು ದುಡ್ಡು ಕೊಟ್ಟು ಲಟ್ಕನ್ಸ್ನ ತರೋದು ಬಿಟ್ಟು ಮನೆಯಲ್ಲೇ ಈ ರೀತಿ ಸುಂದರವಾಗಿ ಲಟ್ಕನ್ಸ್ನ ರೆಡಿ ಮಾಡ್ಕೋಬೋದು. ನಾವೇ ಮಾಡಿರೋ ಖುಷಿ ಸಹಿತ ಇರತ್ತೆ ಮತ್ತು ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದೇ ರೀತಿಯಾಗಿ ನೀವು ಲಟ್ಕನ್ಸ್ನ ಟ್ರೈ ಮಾಡಿ ನಿಮ್ಮ ಸ್ಯಾರಿ ಬ್ಲೌಸು ಮತ್ತು ಲೆಹೆಂಗಾ ಬ್ಲೌಸ್ ಇದಕ್ಕೆಲ್ಲ ಡೋರಿ ಮಾಡಿಬಿಟ್ಟು ಈ ಲಟ್ಕನ್ಸ್ನ ಹಾಕ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ವಿಡಿಯೋನ ಶೇರ್ ಮಾಡಿ, ಅದರಿಂದ ಅವರಿಗೂ
ಅವರಿಗೂ ಸಹ ಚಂದದ ಲಟ್ಕನ್ಸ್ನ ಮನೆಯಲ್ಲೇ ಹೇಗೆ ಮಾಡೋದು ಅಂತ ಗೊತ್ತಾಗತ್ತೆ. ಮತ್ತು ನೀವು ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ಅತಿ ಹೆಚ್ಚು ಶೇರ್ ಮಾಡಿ. ಮತ್ತು ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಸಹ ನಿಮ್ಮ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕ್ಕೆ ಮರಿಬೇಡಿ. ಮತ್ತು ಇನ್ನೂ ಹೆಚ್ಚಿನ ಲಟ್ಕನ್ಸ್ ಮಾಡೋ ವಿಧಾನನೆಲ್ಲ ನಾನು ತೋರಿಸ್ತೀನಿ ನಿಮಗೆ ನನ್ನ ಮುಂದಿನ ವಿಡಿಯೋಗಳಲ್ಲಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.